ಕರ್ನಾಟಕ ರಾಜ್ಯದಲ್ಲಿ ಇವು ಯಾವುದಕ್ಕೂ ಆಸ್ಪದ ಇಲ್ಲ. ಇದು these are all creation, these are all trying, you see, some forces which ಏನಂದರೆ ನಮ್ಮ ಸರ್ಕಾರ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಾಂತಿ ಭಂಗ ಮಾಡೋದಕ್ಕೆ ಕೆಲವು ಈ ಥರ ಘಟನೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ನಮ್ಮ ಸರ್ಕಾರ ಯಾವುದೂ ಸೊಪ್ಪು ಹಾಕಲ್ಲ. ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನಮ್ಮ ಸರ್ಕಾರದ ಉದ್ದೇಶ ಈ ರಾಜ್ಯದ ಜನರ ಯೋಗಕ್ಷೇಮ, ನಮ್ಮ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ, ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ. This will be our focus. Will not get distracted by all this silly to disturb peace ಇದೆಯಲ್ಲ, we will tackle it.
ಅವ್ರಿಗೆ ಪಾಪ ಅವ್ರಿಗೇನು ಮಾಹಿತಿಗಳು ಹೆಚ್ಚು ಇರೋದಿಲ್ಲ. ಏನೋ ಒಂದು ತಾವೆಲ್ಲ ಹೋಗಿ ಕೇಳಿದಾಗ ಏನೋ ಒಂದು ಹೇಳಿಬಿಡ್ತಾರೆ. ಅದು ಅಧಿಕೃತ ಅಂತ ಅನ್ಸೋದಿಲ್ಲ ನನಗೆ. ಅವರ ದೃಷ್ಟಿಕೋನದಲ್ಲಿ ಅವರು ಏನೋ ಒಂದು ಹೇಳ್ತಾರೆ. ಆದರೆ ನಾವು ಹೇಳಿದಾಗ ಅನೇಕ ಮಾಹಿತಿಗಳನ್ನ ಇಟ್ಕೊಂಡು ಹೇಳ್ತೀವಿ ನಾವು. ನಮಗೆ ಗೊತ್ತಾಗೋ ಮಾಹಿತಿ ಬಹುಶಃ ಶರಣ್ ಪ್ರಕಾಶ್ ಅವರಿಗಾಗಲಿ ಬೇರೆ ಸಚಿವರಿಗಾಗಲಿ ಗೊತ್ತಿರೋದಿಲ್ಲ. ಅವರು ಆಫ್ the cough ಏನೋ ಒಂದು ಹೇಳ್ಬಿಡ್ತಾರೆ. ಅದನ್ನು ನಾವು ಅಧಿಕೃತ ಅಂತ ತಗೊಳ್ಳೋದಿಲ್ಲ. ನಾವು ಮುಖ್ಯಮಂತ್ರಿಗಳಾಗಲಿ, ನಾನಾಗಲಿ, ಇಲಾಖೆ ಆಗಲಿ, ನಮ್ಮ ಇವರು ನಮ್ಮ ಉಪಮುಖ್ಯಮಂತ್ರಿಗಳಾಗಲಿ ಹೇಳಿದಾಗ ಒಂದಿಷ್ಟು ಜವಾಬ್ದಾರಿ
ಇರೋರ್ಗಾದ್ರೆ ನಾವೇನ ಹೇಳ್ಬೋದು. ನಾವು ಹೇಳ್ತಾ ಇದ್ದೀರಿ, ವಿಧಾನಸೌಧದಲ್ಲಿ ಆದಂಥವನಿಗೆ ಗುಂಡಿ ಕೊಡಿರಿ ಅಂತ ಹೇಳಿದಿರಿ. ನಿಮ್ಗೆ ಧೈರ್ಯ ಇದೆ ಹೇಳಕ್ಕೆ? ಈ ರಾಮೇಶ್ವರ ಕೆಫೆಯಲ್ಲಿ ಆಗಿರೋದು ಯಾವನೇ ಆಗಿದ್ರು ಗುಂಡಿ ಕೊಡಿರಿ ಅಂತ ಹೇಳಿದಿರಿ. ಮಂಗಳೂರಲ್ಲಾದಂಥ ಘಟನೆ ಗುಂಡಿಕ್ಕಿ ಅಂತ ಹೇಳಿದಿರಿ. ನೀವು ಹೇಳಿದಿರಾ ಎಲ್ಲನಾ? ಧೈರ್ಯ ಇದೆಯಾ ನಿಮ್ಗೆ? ಆ ತಾಕತ್ತಿದ್ರೆ ಹೇಳಿ. ಗುಂಡಿಕ್ಕಿ ಯಾರು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಅವ್ರನ್ನ ಕರ್ಕೊಂಬಂದ್ರು, ಅವ್ರ ಕೈಲಿ ಹೇಳಿಸಿದ್ರು. ಬುದ್ಧಿ ಇರೋರ್ಗಾದ್ರೆ ನಾವೇನ ಹೇಳ್ಬೋದು. ನಾವು ಹೇಳ್ತಾ ಇದ್ದೀರಿ, ವಿಧಾನಸೌಧದಲ್ಲಿ ಆದಂಥವನಿಗೆ ಗುಂಡಿ ಕೊಡಿರಿ ಅಂತ ಹೇಳಿದಿರಿ. ನಿಮ್ಗೆ ಧೈರ್ಯ ಇದೆ ಹೇಳಕ್ಕೆ?